ರತ್ನ ಗುರುವೆ ನಿಮಗೆ ಕೋಟಿ ವಂದನೆ, ನಿಮ್ಮ ಬರಹ ಮುಂದೆ ಬ್ರಹ್ಮ ಸುಮ್ಮನೆ, ನಿಮ್ಮ ನಾಮಗಿರಿ ಶಿಖರಕ್ಕೂ ಎತ್ತರ, ನಿಮ್ಮ ನಾಮಗಿರಿ ಶಿಖರಕ್ಕೂ ಎತ್ತರ, ನಿಮ್ಮ ಸಾಹಿತ್ಯಕ್ಕೆ ತಲೆಬಾಗುವ ಶಂಕರ ಶಂಕರ.
ಹಾಡೋ ಅವಕಾಶನೂ ಕೊಡ್ಬೇಕು ವಿನು ನೆಕ್ಸ್ಟ್.
ಅವರೇ ಸಂಗೀತ ನಿರ್ದೇಶಕರು ಸರ್.
ಮೇಡಮ್, ಮುಂದಿನ ದಿನಗಳಲ್ಲಿ ನಾನು ಗುರುಗಳಿಗೆ ಹೇಳಿದ್ದೀನಿ, ಒಂದು ಸಿನಿಮಾ ಗುರುನೇ ಹೀರೋ, ಒಂದು ಕವಿರತ್ನ ಅನ್ನೋ ಒಂದು ಟೈಟಲ್ ರಿಜಿಸ್ಟರ್ ಮಾಡಿದ್ದೀನಿ. 100% ಈ ಸಿನಿಮಾ ಮಾಡೇ ಮಾಡ್ತೀನಿ ಮೇಡಮ್ ಮುಂದಿನ ದಿನಗಳಲ್ಲಿ. ಟೈಟಲ್ ಕವಿರತ್ನ.
ಎಲ್ಲ ಬ್ರೇಕಿಂಗ್ ನ್ಯೂಸ್ಗಳನ್ನ ನಾವು ಧನ್ಯವಾದಗಳು ಅಂತ ಹೇಳೋದ್ಮೇಲೆ ಕೊಟ್ಟರು ನಮ್ಮ ಮಂಜು ಕವಿಗಳು. But thank you so much. ಮತ್ತೊಮ್ಮೆ ಇಡೀ ತಂಡಕ್ಕೆ ಶುಭವಾಗಲಿ. And sir, Nagendra Prasad sir, thank you so much. ಆಹಾ, ಬಹಳ ಚೆನ್ನಾಗಿತ್ತು. ನಾಗೇಂದ್ರ ಪ್ರಸಾದ್ ಸರ್ ಸ್ಮೈಲು, ಇವರ ಈ ಸಾಹಿತ್ಯ ಒಂದು ಮೊಮೆಂಟ್ ಆಫ್ the day ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದ್ಸಲ ಹಾಡ್ತೀರಾ?
ಮಾಧ್ಯಮ ಮಿತ್ರರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ವೇದಿಕೆಗೆ ಮೇಲಿರುವ ನಮ್ಮ ನಿರ್ಮಾಪಕರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ಸ್ನೇಹಿತರು ವಿನು ಮನಸ್ಸು ಬಂದಿದ್ದಾರೆ, ಯಾಕೆಂದರೆ ನನ್ನ ಎಲ್ಲ ಒಂದು ಬೆಳವಣಿಗೆಗೆ ಅವರು ಕೂಡ ಒಂದು ಮೂಲ ಕಾರಣ ಅಂತ ಈ ಮಾಧ್ಯಮದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ನಿತೀಶ್ ವಿನಯರಾಜ್ ಅವರು ಅದ್ಭುತವಾಗಿ ಇದರಲ್ಲಿ ಒಂದು ಅಭಿನಯಿಸಿದ್ದಾರೆ. ಹಾಗೆ ವೇದಿಕೆಗೆ ನಮ್ಮನ್ನು ಆಶೀರ್ವದಿಸೋಕ್ಕೆ ಬಂದಿರತಕ್ಕಂಥ ನನ್ನ ಗುರುಗಳಾದ ಕವಿರತ್ನ ಡಾಕ್ಟರ್ v nagendra prasad ರವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಯಾಕೆಂದರೆ ನಾನು ಏನೇ ಒಂದು ಪ್ರಾಜೆಕ್ಟ್ ಮಾಡಲಿ, ಯಾವುದೇ ಮಾಡಲಿ, ಅವ್ರಿಗೆ ಫಸ್ಟ್ ಅವ್ರು ಎಂಥ ಬ್ಯುಸಿ ಇದ್ದರೂ ಕೂಡ ನನ್ನ ಒಂದು ಪ್ರಾಜೆಕ್ಟ್ನ ವೀಕ್ಷಿಸಿ ಅದರಲ್ಲಿ ಸಣ್ಣ ಪುಟ್ಟ ತಪ್ಪುಗಳನ್ನ ಹೇಳಿ ತಿದ್ದಿದ್ದಾರೆ. ಆ ಗುರುಗಳೇ, ತುಂಬ ಹೃದಯದ ಧನ್ಯವಾದಗಳು. ಯಾವತ್ತಿಗೂ ನಿಮಗೆ ಚಿರಋಣಿ ಆಗಿರ್ತೀನಿ. ಯಾಕೆಂದರೆ ಇಂಥ ಪ್ರೋಗ್ರಾಮಿಗೆ ಬಂದವರು ಶುಭ ಹಾರೈಸಿದೆ ನಮಗೊಂದು ದೊಡ್ಡ ಖುಷಿ. ಮಿಸ್ ಗೈಡ್ ಚಿತ್ರದಲ್ಲಿ ನಿತೀಶ್ ವಿನಯರಾಜ್ ಮತ್ತು ಸುಬ್ಬು ಅವರು ಅಭಿನಯಿಸಿದ್ದಾರೆ. ಸೊ ಈ ಚಿತ್ರದಲ್ಲಿ ಬಂಡವಾಳ ಹೂಡಿರೋದು ನಮ್ಮ ನಾಗರಾಜ್ ಸರ್ ಮತ್ತು ಸುಬ್ಬು ಸರ್. ಸೊ ಚಿತ್ರದಲ್ಲಿ ಮಿಸ್ ಗೈಡ್ ಅಂದರೆ ನಾವು ಯಾವುದೇ ಒಂದು ಸತ್ಯನ ತಿಳ್ಕೊಳ್ಳದೆ ನಾವು ಒಂದು ಡಿಸಿಷನ್ ತೊಗೊಂಡ್ಬಿಡ್ತೀವಿ ಸಡನ್ಲಿ. ಸೊ ಅದನ್ನು ಯಾವ ರೀತಿ ಈಗ ಸಡನ್ಲಿ ನಾವು ಯಾವುದೇ ಒಂದು ವ್ಯಕ್ತಿ, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ತಪ್ಪು ಹೇಳಿದಾಗ ನಾವು ಅದನ್ನು ಒಂದು ಪ್ರಾಮಾಣಿಕವಾಗಿ ಪರೀಕ್ಷೆ ಮಾಡಿ ಅದನ್ನು ಡಿಸೈಡ್ ಮಾಡಬೇಕನ್ನೋದು ಮಿಸ್ ಗೈಡ್ನ ಒಂದು ಸಾರಾಂಶ. ಸೊ ಸಡನ್ಲಿ ಏನೋ ಒಂದು ನಾವು ಡಿಸೈಡ್, ಇವಾಗ ಯಾರೋ ಒಬ್ಬರು ಆ ವ್ಯಕ್ತಿ ಸರಿ ಇಲ್ಲ ಅಂತ ಹೇಳಿದ ತಕ್ಷಣ ನಾವು ಸರಿ ಇಲ್ಲ ಅಂತೇಳಿ ಸಡನ್ಲಿ ಏನೋ ಒಂದು ನಾವು ಡಿಸೈಡ್ ಮಾಡ್ಕೊಂಡ್ಬಿಟ್ರೆ ಆ ಸಾವು ನೋವುಗಳಿಗೆ ಕೂಡ ಕಾರಣ ಆಗಂಥದ್ದೇ ಈ ಮಿಸ್ಗೈಡ್ ಚಿತ್ರದ ಒಂದು ಸಾರಾಂಶ. ಹಾಗೆ ಇದರಲ್ಲಿ 4 ಸಾಂಗ್ಗಳಿದೆ. ಸೊ ನನಗೆ ಇದರಲ್ಲಿ ವಿಶೇಷವಾಗಿ ಏನಂದರೆ ನನ್ನ ಒಂದು ಗಾಡ್ ಗಿಫ್ಟ್ ಅಂತ ಹೇಳ್ಬೋದು. ನಮ್ಮ ಗುರುಕಿರಣ್ ಸರ್ ಒಂದು ಸಾಂಗ್ ಹಾಡಿದ್ದಾರೆ, ತಾಯಿ ಸೆಂಟಿಮೆಂಟ್ ಸಾಂಗು. ಸೊ ಮುಂದಿನ ಪ್ರೆಸ್ ಮೀಟಲ್ಲಿ ತಮಗೆ ಪ್ರಸ್ತಾಪ ಮಾಡ್ತೀನಿ. ಆ ಹಾಡು ತುಂಬ ಚೆನ್ನಾಗಿದೆ. ಹಾಗೆ ಆ ಒಂದು ಡುಯೆಟ್ ಸಾಂಗು ನಮ್ಮ ಅನುರಾಧ ಭಟ್ ಮ್ಯಾಮ್ ಹಾಡಿದ್ದಾರೆ. ಹಾಗೆ ಚೇತನ್ ನಾಯಕ್ ಮತ್ತು ಮೇಘನಾ, 4 ಸಾಂಗ್ಗಳಿದೆ. ಸೊ ಸಿನಿಮಾ ಚೆನ್ನಾಗಿದೆ ಸರ್, ತಾವೆಲ್ಲರೂ ಸಪೋರ್ಟ್ ಮಾಡಿ ನಮ್ಮನ್ನು ಹಾರೈಸಿ ಅಂತ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಸರ್ misguide ಇಲ್ಲ ಸರ್, misguide ನೋಡಿದ್ರೆ misguide ಯಾರು ಮಾಡಿದಾರೆ ಅಂತ ಗೊತ್ತಾಗುತ್ತೆ sir. Sir complete Mysuru sir, ಇದು ಮೈಸೂರು. ಬೆಂಗಳೂರಲ್ಲಿ ಒಂದು ಶೆಡ್ಯೂಲ್ ಬೆಂಗಳೂರು ಮಾಡಿದ್ವಿ, ಒಂದು ಶೆಡ್ಯೂಲ್ ಮೈಸೂರು ಸರ್. 2 ಶೆಡ್ಯೂಲಲ್ಲಿ ಕಂಪ್ಲೀಟ್ ಮಾಡಿದ್ವಿ. ಹಾಂ ಸರ್. ಸರ್ ನಾವು ಒಂದು ಹಾಡು ನಾವು ಕೂರ್ಗಲ್ಲಿ ಶೂಟ್ ಮಾಡಿದ್ವಿ, ಇನ್ನೊಂದು 2 ಮಾಂಟೇಜಸ್ಸು, ಇನ್ನೊಂದು ಇಂಡೋರ್ ಶೂಟ್ ಮಾಡಿದ್ವಿ ಸರ್. ಇಲ್ಲ ಇಲ್ಲ ಸರ್, ಇಲ್ಲ. ಅದು ಖಂಡಿತ ಸಿಗುತ್ತೆ ಸರ್, ಜನಗಳಿಗೊಂದು ಮೆಸೇಜ್ ಸಿಗುತ್ತೆ ಸರ್. ನೀವೊಂದು ಕತೆ ಕೇಳಿರ್ಬೋದು, ಹಾವು ಮುಂಗ್ಸಿದು. ಸೊ ಆ ಕತೆನ ನಾವು ಇದರಲ್ಲಿ ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ಸರ್. ಒಂದು ತಾಯಿ ಮಗುನ ಬಿಟ್ಬಿಟ್ಟು ಆಚೆ ಹೋಗಿರ್ತಾಳೆ, ಆ ಮುಂಗ್ಸಿ ಮಗುನೇ ಕೊಂದ್ಬಿಡ್ತು ಅಂತೇಳಿ ಆ ಮುಂಗ್ಸಿನ ಸಡನ್ಲಿ ನೋಡ್ದಲ್ಲೇ ಸಾಯಿಸ್ಬಿಡ್ತಾರೆ. ಸೊ ಆ ಕತೆನ ಇದರಲ್ಲಿ ನಾವು ತೋರಿಸಿದೀವಿ ಸರ್, ನೋಡಿದ್ರೆ ಗೊತ್ತಾಗುತ್ತೆ ಸರ್. ಸರ್ ಸಿನಿಮಾ ಕಂಪ್ಲೀಟ್ ಆಯಿತು ಸರ್, ರಿಲೀಸಿಗೆ ರೆಡಿ ಇದೆ. ಸೊ ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಒಂದು ಆಡಿಯೋ ರಿಲೀಸ್ ಮಾಡಿಕೊಂಡು ಸಿನಿಮಾ ಪ್ಲ್ಯಾನ್ ಮಾಡ್ತೀವಿ ಸರ್. ಸರ್ ಆ ಸೆನ್ಸರ್ ಇಲ್ಲ ಸರ್, ಸೆನ್ಸರ್ ಇಲ್ಲ, ಕಂಪ್ಲೀಟ್ ಆಗಿದೆ ಸಿನಿಮಾ, ಕಂಪ್ಲೀಟ್ ಆಗಿದೆ, ಸೆನ್ಸರಿಗೆ ಕಳಿಸಿದ್ದೀವಿ. ಹಾಗೆ ಚಿತ್ರದಲ್ಲಿ ನಮಗೆ ಸಾಹಸ ಮಾಸ್ ಮಾಧು ಸರ್ ಅಲ್ಲಿದ್ದಾರೆ, ದಯವಿಟ್ಟು ಬರಬೇಕು ಸರ್. ಮಾಸ್ ಮಾಧು ಸರ್ ವೇದಿಕೆ ಮೇಲೆ ಬರಬೇಕು, ಕ್ಷಮೆ ಇರಲಿ. ಆ ಒಂದು ಫೈಟನ್ನ ತುಂಬ ನನ್ನ ಆತ್ಮೀಯ ಸ್ನೇಹಿತರು, ನಮ್ಮ ಮೈಸೂರು, ನನ್ನ ಎಲ್ಲ ಪ್ರಾಜೆಕ್ಟಲ್ಲೂ ತುಂಬ ಸಪೋರ್ಟ್ ಮಾಡಿದ್ದಾರೆ ಮಾಸ್ ಮಾಧು ಸರ್. ಒಂದು ಫೈಟ್ ಕಾಂಪೋಸ್ ಮಾಡಿದ್ದಾರೆ, ಕ್ಲೈಮ್ಯಾಕ್ಸ್ ಫೈಟು. ನಂದು ನೆಕ್ಸ್ಟು ಮುಂದಿನ ತಿಂಗಳಲ್ಲಿ ರಿಲೀಸ್ಗೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸರ್.
ಚಿತ್ರದಲ್ಲಿ ಬೇರೆ ಕಲಾವಿದರು ಯಾರ್ಯಾರಿದ್ದಾರೆ ಸರ್?
ಮೇಡಮ್ ಎಲ್ಲ ರಂಗಭೂಮಿ ಕಲಾವಿದರನ್ನ ಇಟ್ಕೊಂಡು ಮಾಡಿದ್ದೀವಿ ಮೇಡಮ್, ಎಲ್ಲ ಹೊಸಬ್ರೆ ಮೇಡಮ್. ಆಮೇಲೆ ಜಗದೀಶ್ ಕೊಪ್ಪ ಸರ್ ಇದ್ದಾರೆ, ನಮ್ಮ ಪ್ರಾಣೇಶ್ ಇವರು ಒಂದು ಖಳನಾಯಕನಾಗಿ ಒಂದು ಅಭಿನಯಿಸಿದ್ದಾರೆ. ಎಲ್ಲ ಹೊಸ ಚಿತ್ರತಂಡ ಮೇಡಮ್, ಹೊಸಬ್ರೆ, ಎಲ್ಲ ಕಂಪ್ಲೀಟ್ ಹೊಸಬ್ರೆ, ರಂಗಭೂಮಿ ಕಲಾವಿದರು, ಮೈಸೂರು.
ಒಂದು ಲೆಕ್ಕದಲ್ಲಿ ಹೇಳಬೇಕು ಅಂದರೆ ಹೊಸಬರ ತಂಡಕ್ಕೆ ಒಂದು ಶಕ್ತಿ ಅಥವಾ ಒಂದು ಸ್ಟ್ರಾಂಗ್ ಪಿಲ್ಲರ್ ಆಗಿ ನಿಂತಿರೋರು ನಮ್ಮ ಸಂಕಲನಕಾರರು ವೆಂಕಿ ಸರ್ ಅವರು.
ಹೌದೌದು, UDI Venki madam. ಹಾಂ ಇಲ್ಲ, ಅಲ್ಲಿ ಮೈಸೂರವರು ಸರ್, ಒಂದು ಅವ್ರಿಗೂ ಒಂದು ಇದಿರಲಿ ಅಂತ ಒಂದು ಮಾತಾಡಿಕೊಂಡು ಆ ಪಾತ್ರಗಳಿಗೆ ಸೂಕ್ತವಾದರೆ ಅವ್ರನ್ನ ಆಯ್ಕೆ ಮಾಡಿಕೊಂಡು. ಇಲ್ಲ ಸರ್,
ಓಕೆ, ಸೊ ಮಂಜು ಕವಿ ಅವರೇ, ನಿಮ್ಮ ಈ ಪ್ರಯತ್ನಕ್ಕೆ ಶುಭವಾಗಲಿ.
Thank you madam.
ಮುಂದಿನ ದಿನಗಳಲ್ಲಿ ಹಾಡು ಕೂಡ ಕೇಳೋದಕ್ಕೆ ನಾವು ಕಾಯ್ತಾ ಇದ್ದೀವಿ. ಗುರುಕಿರಣ್ ಅವರು, ಅನುರಾಧ ಅವರು, ನೀವು ಹೇಳಿದಾಗೆ 4 ಹಾಡಿಗೆ ನೀವೇ ಸಾಹಿತ್ಯವನ್ನ ಕೂಡ ಬರೆದಿದ್ದೀರಾ.
ಖಂಡಿತ ಮೇಡಮ್.
Thank you sir, ಶುಭವಾಗಲಿ. ಇನ್ನು ಚಿತ್ರದ ನಾಯಕನ ವಿಚಾರಕ್ಕೆ ಬಂದ್ರೆ, ಸಾಕಷ್ಟು ಜನ ಇಡೀ ಪ್ರಪಂಚದಲ್ಲಿ ಒಬ್ಬ ಒಳ್ಳೆ ಹೀರೋ ಆಗ್ಬೇಕು, ಜನರು ಪ್ರೀತಿ ಸಂಪಾದನೆ ಮಾಡ್ಬೇಕು, ಎಲ್ಲರ ಕೈಯಿಂದ ಶಬಾಷ್ಗಿರಿಯನ್ನ, ಸ್ಟಾರ್ ಪಟ್ಟವನ್ನ ಪಡ್ಕೋಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಅಂಥ ಒಬ್ಬ ಪ್ರತಿಭಾನ್ವಿತ ಆಸೆ ಕನಸನ್ನ ಕಾಣ್ತಾ ಇರುವಂತಹ ನಾಯಕ ನಮ್ಮ ನಿತೀಶ್ ವಿನಯರಾಜ್ ಅವರು. ನಿಮ್ಮ ಪಯಣ ಹೇಗಿತ್ತು ಸರ್ ಈ ಸಿನಿಮಾದಲ್ಲಿ?
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಿತೀಶ್ ಅಂತ. ಎಲ್ಲರಿಗೂ thank you first of all ಬಂದಿದ್ದಕ್ಕೆ. Misguide ಟೀಸರ್ ನೋಡಿ ಎಲ್ಲರಿಗೂ ಖುಷಿಯಾಗಿದೆ ಅನಿಸುತ್ತೆ. Thank you for Nagendra Prasad sir ಬಂದಿದ್ದಕ್ಕೆ. ತುಂಬ ತುಂಬ ನಾನು ಚಿರಋಣಿಯಾಗಿರ್ತೀನಿ. ಆ್ಯಂಡ್ misguide ಬಗ್ಗೆ ಮಾತಾಡಬೇಕು ಅಂದರೆ, ಒಂದು ತುಂಬ ಒಳ್ಳೆ ಸ್ಟೋರಿ ಮೂಡಿರೋ ಸಿನಿಮಾ. ಮಂಜು ಸರು ನನ್ನ ಹತ್ರ ಬಂದ್ಬಿಟ್ಟು ಸ್ಟೋರಿ ಹೇಳಿದಾಗ ನಾನು ಹೆಂಗೆ ಮಾಡಬೇಕು, ಏನು ಎತ್ತ ಅಂತ ಮಾತಾಡ್ತಿದ್ದೆ. ಸೊ ನನಗೂ ಓಕೆ, ಒಳ್ಳೆ ಕ್ಯಾರೆಕ್ಟರ್ ಇದೆ, ಮಾಡೋಣ ಅಂತೆಲ್ಲ ಕೂತ್ಕೊಂಡು ಮಾತಾಡಿ, ಸೊ ಮಾಡಿದ್ವಿ. ಸೊ ಎಲ್ಲೂ ಅನೌನ್ಸ್ ಮಾಡ್ದೇ ಇಷ್ಟು ದಿನ ಮೂವಿ ಮಾಡ್ಕೊಂಡು ಬಂದ್ವಿ. ಸೊ ಮೂವಿ ಕೊನೆ ಹಂತದಲ್ಲಿದೆ, ಚೆನ್ನಾಗಿ ಬಂದಿದೆ. ಎಲ್ಲರೂ ನೋಡಿ ನಮ್ಮನ್ನ ಹಾರೈಸಿ, ಬಂದ್ಬಿಟ್ಟು ಥಿಯೇಟ್ರಿಗೆಲ್ಲ ನೋಡಿಬಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you. ಹಾಂ, ಆ್ಯಕ್ಟಿಂಗ್ ಟ್ರೈನಿಂಗ್ ಮಾಡಿದ್ದೀನಿ ನವರಸ ನಟನ ಅಕಾಡೆಮಿಲಿ. ಸೊ 6 ಮಂತ್ಸ್ ಮಾಡಿದ್ದೀನಿ. ಹೌದು ಹೌದು.